ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ವರ್ಗ ಸಮೀಕರಣಗಳು ಅಧ್ಯಾಯದ ಮೇಲೆ. ಮುಂದಿನ ಪ್ರಶ್ನೆ ನಲವತ್ತೈದನೇ ಪ್ರಶ್ನೆ ಏನಂತ ನೋಡ್ರಿ, ಅನ್ವಯಿಕ ಪ್ರಶ್ನೆ ಇದೆ. ತಂದೆ ಮತ್ತು ಮಗನ ವಯಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ದತ್ತಾಂಶವನ್ನು ಕೊಟ್ಟಿದ್ದಾರೆ. ತಂದೆ ವಯಸ್ಸು ಅವನ ಮಗನ ವಯಸ್ಸಿಗಿಂತ ಮೂವತ್ತು ವರ್ಷ ಹೆಚ್ಚಾಗೈತಿ. ಐದು ವರ್ಷದ ನಂತರ ತಂದೆ ವಯಸ್ಸು ಮತ್ತು ಮಗನ ವಯಸ್ಸಿನ ಗುಣಲಬ್ಧ ಎಷ್ಟಾಕತಿ? ನಾಲ್ಕುನೂರು ಆಗ್ತದೆ. ಆದರೆ ಅವರಿಬ್ಬರ ಈಗಿನ ವಯಸ್ಸನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಇದಕ್ಕೊಂದು ಟ್ಯಾಬ್ಯುಲೇಷನ್ ಮಾಡ್ಕೊಳ್ಳೋಣ ನಾವು. ತಂದೆ ಮತ್ತು ಮಗ ಅಂತ ಇಬ್ಬರದ ಈ ರೀತಿ ಟ್ಯಾಬ್ಯುಲೇಷನ್ ಮಾಡ್ಕೊರಿ, ನೀವು ನನ್ನ ಜೊತೆನೇ ಬರಿತಾ ಹೋಗ್ರಿ. ತಂದೆ ಆಮೇಲೆ ಮಗ. ಇಲ್ಲಿ ಎರಡು ಸಂಬಂಧಗಳಿದೆ. ಈಗಿನ ವಯಸ್ಸು ಅಂತ ತಗೋಬೇಕು, ಆಮೇಲೆ ಐದು ವರ್ಷದ ನಂತರ ಅವ್ರ ವಯಸ್ಸು ಎಷ್ಟಾಗ್ತೈತೆ ಅದನ್ನು ತಗೋಬೇಕು. ಐದು ವರ್ಷಗಳ ನಂತರ ಅಂತ, ಐದು ವರ್ಷ ನಂತರ. ಹ್ಮ್ ತಂದೆಯ ವಯಸ್ಸು ಅವನ ಮಗನ ವಯಸ್ಸಿಗಿಂತ ಮೂವತ್ತು ವರ್ಷ ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾನಲ್ಲ, ಅದಕ್ಕೆ ಏನು ಮಾಡೋಣ, ಮಗನ ವಯಸ್ಸು ಎಕ್ಸ್ ತಗೊಳ್ಳೋಣ. ಅಂದ್ರೆ ಇವನ್ ಏನಾಗ್ತೈತಿ, ಎಕ್ಸ್ ಪ್ಲಸ್ ತರ್ಟಿ. ಹಿಂಗೊಮ್ಮೆ ಲಿಂಕ್ ಇರಂಗಿಲ್ಲ, ಅವಾಗ ಏನು ಮಾಡ್ಬೇಕು, ಎಕ್ಸ್ ಮತ್ತು ವೈ ತಗೋಬೇಕು, ಅದನ್ನ ಮತ್ತೆ ಕ್ಲಬ್ ಮಾಡ್ಬೇಕು. ಹಿಂದೆ ಮಾಡಿದ್ವಿ ನೋಡಿ ಪ್ರಾಬ್ಲಮ್ಸ್, ಗೊತ್ತಾಯ್ತಲ್ಲ? ಇಲ್ಲಿ ಯಾಕೆ ಹೆಂಗೆ ತೊಗೊಂಡೆ ಗೊತ್ತಾಯ್ತಲ್ಲ? ಹಾಂ, ಅಲ್ಲಿ ನೋಡ್ಕೋಬೇಕು ನಾವು, ದತ್ತಾಂಶ ನೋಡ್ಬೇಕು. ಮಗನ ವಯಸ್ಸಿಗಿಂತ ಮೂವತ್ತು ವರ್ಷ ಹೆಚ್ಚೈತೆ ಅಂತ ಹೇಳಿದನಲ್ಲ ಸ್ಪಷ್ಟವಾಗಿ, ಹಂಗಾಗಿ ಒಂದೇ ವೇರಿಯೇಬಲ್ ಒಳಗೆ ಮ್ಯಾನೇಜ್ ಆಕತಿ. ಐದು ವರ್ಷದ ನಂತರ ಅಂದ ಅಂತೇನೈತ್ಲ, ಇದನ್ನ ಇಲ್ಲೇ ನಾವು ಇದನ್ನ ನೋಡಿ ಬರ್ಕೋಬೇಕು, ಅಲ್ಲಿ ಮೇಲೆ ನೋಡೋದಿಲ್ಲ ಅದನ್ನ. ಐದು ವರ್ಷದ ನಂತರ ಅವ್ರ ವಯಸ್ಸು ಎಷ್ಟಾಕತಿ, ಇವಂದು ಎಷ್ಟಾಗಬೇಕು, ಎಕ್ಸ್ ಪ್ಲಸ್ ತರ್ಟಿ, ಇದು ತರ್ಟಿ ಫೈವ್ ಆಗ್ತತಿ. ಇದು ಎಕ್ಸ್ ಇದ್ದು ಏನಾಕತಿ, ಎಕ್ಸ್ ಪ್ಲಸ್ ಫೈವ್ ಆಕತಿ ಮಗನ ವಯಸ್ಸು. ಇಲ್ಲಿ ದತ್ತಾಂಶದಂತೆ ದತ್ತಾಂಶದಂತೆ ಐದು ವರ್ಷಗಳ ನಂತರ ತಂದೆಯ ವಯಸ್ಸು ಹಾಗೂ ಮಗನ ವಯಸ್ಸುಗಳ ಗುಣಲಬ್ಧ ಅಂದರೆ X plus thirty five into X plus five. ಇದನ್ನು ತಗೊಂಡ್ರೆ ನೀವು ತಂದೆ ವಯಸ್ಸು ಮತ್ತು ಮಗನ ವಯಸ್ಸು ಐದು ವರ್ಷದ ನಂತರ ತೊಗೊಂಡಂಗಾತು. ಈ ಗುಣಲಬ್ಧ ಎಷ್ಟದ, ನಾಲ್ಕುನೂರದ. ಈ ಈಕ್ವಲ್ ಟು ಎಷ್ಟು ಬರಿಬೇಕು ನಾವು, ಫೋರ್ ಹಂಡ್ರೆಡ್ ಬರಿಬೇಕು. ಈಗ ಏನಿದನ್ನು ಗುಣಿಸ್ಬೇಕು ನಾವು, A plus B into A X plus A into X plus B, X square plus A plus B into X plus A B. ಮರ್ತರನ ಸೂತ್ರ. ಇಲ್ಲಿ X plus A X plus B ಸೂತ್ರ ಹಾಕ್ತಾ ಇದ್ದೇನೆ. X square plus A plus B ಅಂದರೆ thirty five plus five into X plus A B ಅಂದರೆ thirty five into five is equal to ಎಷ್ಟಿದೆ, ನಾಲ್ಕುನೂರು ಇದೆ. ಎಕ್ಸ್ ಸ್ಕ್ವೇರ್ ಹಾಗೆ ಬರೆಯೋಣ, ಇದು ನಲವತ್ತು ಎಕ್ಸ್ ಆಯ್ತು, ಫಾರ್ಟಿ ಎಕ್ಸ್ ಆಯಿತು. Thirty five into five One seventy five minus four hundred equal to ಎಷ್ಟು? ಝೀರೋ. ಎಕ್ಸ್ ಸ್ಕ್ವೇರ್ ಆಗೇ ಇರಲಿ, plus forty x minus two twenty five equal to zero. ಹೇಳ್ರಿ, minus two twenty five x square,
ನಲವತ್ತೈದು ಮೈನಸ್ ಐದು.
two twenty five x square ನಲವತ್ತೈದು
ಮೈನಸ್ ಐದು.
ನಲವತ್ತೈದು ಎಕ್ಸ
ಮೈನಸ್ ಐದು.
ಮೈನಸ್ ಐದು ಎಕ್ಸ ಸರಿ ಬರ್ತೈತೆ? ನಲವತ್ತೈದು ಐದಲೇ ಎರಡು ನೂರ ಇಪ್ಪತ್ತೈದು ಆಕತಿ, ಕರೆಕ್ಟ್ ಐತಿ ಹೇಳತ್ತೀರಿ? ಸರಿ, ಇದು ನಿಮ್ಗೆ minus sorry plus forty x ಕೊಡ್ತೈತಿ. ಗುಣಾಕಾರ ಮಾಡಿದ್ರೆ ಇದಕ್ಕೆ ಸರಿ ಹೋಗ್ತೈತಿ. ಬದಲಾಸ್ಕೊರಿ ಇಷ್ಟು. X square plus forty five x minus five x minus two twenty five is equal to zero ಆಯ್ತು. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತಗೋರಿ. X into bracket x plus forty five minus five into bracket x plus forty five equal to zero. ಐದು ನಲ್ವತ್ತೈದಲೆ ಎರಡು ನೂರ ಇಪ್ಪತ್ತೈದು ಬರಲೇಬೇಕದು, ಇಲ್ಲೇನು ಸಗುಣಕ್ಕಿಲ್ಲ. X plus forty five x plus forty five ಸಾಮಾನ್ಯ ತಗೋರಿ. ಉಳಿದ ಎಷ್ಟಪ್ಪ ಅಂದರೆ ಎಕ್ಸ್ ಮೈನಸ್ ಫೈವ್ ಉಳಿತು, ಈಕ್ವಲ್ ಟು ಝೀರೋ ಆಯ್ತು. ಅಂದ್ರೆ x plus forty five is equal to zero ಅಥವಾ ಎಕ್ಸ್ ಮೈನಸ್ ಐದು is equal to ಎಷ್ಟು? ಝೀರೋ ಆಯ್ತು. ಅಂದರೆ x equal to minus forty five ಅಥವಾ ಎಕ್ಸ್ is equal to ಎಷ್ಟಾಕತಿ? Five ಆಯ್ತು. ಎಕ್ಸ್ ಅಂದ್ರೆ ಏನದು? ವಯಸ್ಸಲ್ಲ. ಪ್ರಶ್ನೆ ಏನು ಕೇಳಿದಾರೆ ನೋಡೋಣ ನೋಡಿ. ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಆದ್ದರಿಂದ ಮಗನ ವಯಸ್ಸು ಆದ್ದರಿಂದ ಮಗನ ವಯಸ್ಸು ಅದನ್ನ ಎಕ್ಸ್ ತಗೊಂಡಿದ್ದೀರಿ. ಮಗನ ವಯಸ್ಸು ಅಂದ್ರೆ ಎಷ್ಟು ಎಷ್ಟು ತಗೊಂಡಿದ್ದೀರಿ? ಎಕ್ಸ್ ತಗೊಂಡಿದ್ದೀರಿ. ಐದು ವರ್ಷ ಆತು. ತಂದೆಯ ವಯಸ್ಸು ಎಷ್ಟಾಗಬೇಕು? ಅವನಕ್ಕಿಂತ ಮೂವತ್ತು ವರ್ಷ ದೊಡ್ಡವದ ನಾವು. ತಂದೆಯ ವಯಸ್ಸು ತಂದೆಯ ವಯಸ್ಸು ಈಕ್ವಲ್ ಟು ಮೂವತ್ತು ವರ್ಷ ಅಲ್ಲ, ಎಕ್ಸ್ ಪ್ಲಸ್ ತರ್ಟಿ ಅಂದ್ರೆ ಐದು ಪ್ಲಸ್ ಮೂವತ್ತು ಮೂವತ್ತೈದು ಮೂವತ್ತೈದು ವರ್ಷ. ಅವರಿಬ್ಬರ ಈಗಿನ ವಯಸ್ಸನ್ನು ಕಂಡುಹಿಡಿ ಅಂತ ಹೇಳಿದ್ರು. ಮಗನ ಈಗಿನ ವಯಸ್ಸು ಐದು ವರ್ಷ, ತಂದೆಯ ಈಗಿನ ವಯಸ್ಸು ಎಷ್ಟು ಎಷ್ಟು ಮೂವತ್ತೈದು ವರ್ಷ ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಸರಿ, ಮುಂದಿನ ಪ್ರಶ್ನೆ ಮತ್ತೊಂದು ಅನ್ವಯಿಕ ಪ್ರಶ್ನೆ ಇದೆ ನೋಡ್ರಿ. ಮೊದಲನೇ ಸಂಖ್ಯೆಯು ಎರಡನೇ ಸಂಖ್ಯೆಗಿಂತ ಮೂರು ಹೆಚ್ಚಾಗಿದೆ. ಮೊದಲನೇ ಸಂಖ್ಯೆಯು ಎರಡನೇ ಸಂಖ್ಯೆಗಿಂತ ಮೂರು ಹೆಚ್ಚಾಗಿದೆ. ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ ಇಪ್ಪತ್ತೊಂಬತ್ತು. ಆದರೆ ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಮೊದಲನೇ ಸಂಖ್ಯೆಯು ಎರಡನೇ ಸಂಖ್ಯೆಗಿಂತ ಮೂರು ಹೆಚ್ಚಾಗೈತೆ. ಆ ಎರಡು ಸಂಖ್ಯೆಗಳನ್ನ ಹೆಂಗೆ ತಗೊಳ್ಳೋಣ ಅಂದ್ರೆ, ಎಕ್ಸ್ ಕಾಮ ಮೊದಲನೇ ಸಂಖ್ಯೆಯು ಎರಡನೇ ಸಂಖ್ಯೆಗಿಂತ ಮೂರು ಹೆಚ್ಚಾಗಿದೆ. X plus three comma X ಆಗಿರಲಿ. ಎರಡನೇದ ಎಕ್ಸ್ ತಗೊಂಡು ಅದಕ್ಕಿಂತ ಮೊದಲನೇದು ಮೂರು ಹೆಚ್ಚೈತಿ. ಮೊದಲನೇ ಸಂಖ್ಯೆಯು ಎರಡನೇ ಸಂಖ್ಯೆಗಿಂತ ಮೂರು ಹೆಚ್ಚಾಗಿದೆ. ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ ದತ್ತಾಂಶ ಏನಿದೆ, X plus three bracket square plus X square, ಇದೆಷ್ಟದ? ಇಪ್ಪತ್ತೊಂಬತ್ತದ. ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ನಿಮಗೆ. ಇರಲಿ, ವರ್ಗ ಮಾಡ್ರಿದ್ನ ಎಕ್ಸ್ ಸ್ಕ್ವೇರ್ ಪ್ಲಸ್ ನೈನ್, ಮೂರರ ವರ್ಗ ಒಂಬತ್ತು, A square plus B square plus two A B plus two into X into three plus X square equal to ಎಷ್ಟಾಯ್ತು? ಟ್ವೆಂಟಿ ನೈನ್ ಆಯ್ತು. ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಸ್ಕ್ವೇರ್ ಕೂಡಿಸಿದ್ರೆ ಟು ಎಕ್ಸ್ ಸ್ಕ್ವೇರ್ ಆಯ್ತು. ಮೂರು ಎರಡಲೆ ಆರು X plus nine minus twenty nine equal to ಎಷ್ಟಪ್ಪ ಅಂದ್ರೆ ಝೀರೋ ಆಯ್ತು. Two X square plus six X, two X square plus six X, ಒಂಬತ್ತು ಮತ್ತು ಇಪ್ಪತ್ತೊಂಬತ್ತು ಇದ್ರ difference minus twenty, minus twenty equal to ಎಷ್ಟಪ್ಪ ಅಂದ್ರೆ ಝೀರೋ. ಎರಡರಿಂದ ಭಾಗಿಸುನು, divide by two, X square plus three X minus ten equal to zero ಆಯ್ತು. ಎರಡರಿಂದ ಭಾಗಿಸ್ತೀನಿ. ಇನ್ನು ಅಪವರ್ತನಗಳನ್ನ ಇನ್ನು ಮಧ್ಯಪದ ಹೆಂಗೆ ಹೊಡ್ಕೋತೀರಿ ನೋಡ್ರಿ ಅಷ್ಟೆ. ಐದು ಮತ್ತು ಎರಡು, ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಮೈನಸ್ ಎರಡು X minus ten is equal to zero. ಐದು ಎಕ್ಸ್ದಾಗ ಎರಡು ಎಕ್ಸ್ ಹೋದ್ರೆ ಮೂರು ಎಕ್ಸ್, ಎಕ್ಸ್ ಸಾಮಾನ್ಯ ತಗೋತೀರಿ, ಎಕ್ಸ್ ಪ್ಲಸ್ ಫೈವ್ ಉಳೀತು, ಮೈನಸ್ ಎರಡು ಸಾಮಾನ್ಯ ತೆಗಿನು, X plus five equal to ಎಷ್ಟಾಯ್ತು? ಝೀರೋ ಆಯ್ತು. ಇಲ್ಲೂ ಎಕ್ಸ್ ಪ್ಲಸ್ ಫೈವ್ ಐತಿ, ಅಲ್ಲೂ ಎಕ್ಸ್ ಪ್ಲಸ್ ಫೈವ್ ಐತಿ, ಇದನ್ನ ಸಾಮಾನ್ಯ ತಗೋತೀನಿ ಅಂದ್ರೆ ಬ್ರಾಕೆಟ್ನಾಗ ಎಕ್ಸ್ ಮೈನಸ್ ಟು ಇಡೋನು ಈಕ್ವಲ್ ಟು ಝೀರೋ ಆಯ್ತು. X plus five equal to zero ಅಥವಾ X minus two is equal to zero. ಅಂದರೆ ಎಕ್ಸ್ is equal to ಎಷ್ಟಾಯ್ತು ಅಂದ್ರೆ ಮೈನಸ್ ಐದು ಅಥವಾ ಎಕ್ಸ್ is equal to ಎಷ್ಟಾಯ್ತು? ಎರಡಾಯ್ತು. ಆದ್ದರಿಂದ ಇಲ್ಲಿ ಏನೈತೆ ಪ್ರಶ್ನೆ? ಹಾಂ, ಆ ಎರಡು ಸಂಖ್ಯೆಗಳನ್ನ ಹೇಳ್ಬೇಕಷ್ಟೆ. ಆದ್ದರಿಂದ ಇಲ್ಲಿ ಋಣ ಧನ ಅಂತ ಏನು ಹೇಳಿಲ್ಲ, ಎರಡನ್ನೂ ಪರಿಗಣಿಸ್ಬೋದು ಬೆಲೆಗಳನ್ನು. ಮೊದಲನೇ ಸಂಖ್ಯೆಯು ಎರಡನೇ ಸಂಖ್ಯೆಗಿಂತ ಮೂರು ಹೆಚ್ಚಾಗಿದೆ, ಆ ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೊಂಬತ್ತು ಆದರೆ ಆ ಎರಡು ಸಂಖ್ಯೆಗಳನ್ನ ಕಂಡುಹಿಡಿ. ಧನ ಬೆಲೆ ತೊಗೊಂಡು ಬರೀಣ ಈಗ.
ಆದ್ದರಿಂದ X is equal to minus ಐದು, ಮೊದಲನೇ ಬೆಲೆ ಮೈನಸ್ ಐದು. ಆದರೆ ಮೊದಲನೇ ಸಂಖ್ಯೆ ಮೊದಲನೇ ಸಂಖ್ಯೆ ಇನ್ನೊಂದು ಯಾವ್ದು ಸಂಖ್ಯೆ ಏನಾಕೈತದ? ಎಕ್ಸ್ ಪ್ಲಸ್ ತ್ರೀ ಅಲ್ಲ, ಎರಡನೇ ಸಂಖ್ಯೆನ ಎಕ್ಸ್ ಐತಿ, ಮೊದಲನೇದು ಎಕ್ಸ್ ಪ್ಲಸ್ ತ್ರೀ ಐತಿ. ಎಕ್ಸ್ ಪ್ಲಸ್ ತ್ರೀ ಅಂದ್ರೆ ಮೈನಸ್ ಫೈವ್ ಪ್ಲಸ್ ತ್ರೀ ಅಂದರೆ ಎಷ್ಟಾಯ್ತು? ಮೈನಸ್ ಎರಡು ಆತು, ಮೈನಸ್ ಎರಡು ಆತು. ಅಥವಾ ಎಕ್ಸ್ is equal to ಇನ್ನೊಂದು ಬೆಲೆ ಏನದು? ಎರಡು. ಆದರೆ ಆದರೆ ಮೊದಲನೇ ಸಂಖ್ಯೆ ಎಕ್ಸ್ ಪ್ಲಸ್ ತ್ರೀ ಅಂದರೆ ಎರಡು ಪ್ಲಸ್ ಮೂರು ಅಂದರೆ ಎಷ್ಟಾಯ್ತು? ಐದಾತು. ಆದ್ದರಿಂದ ಆ ಸಂಖ್ಯೆಗಳು ಏನಾಗಬೇಕಂದ್ರೆ ಮೈನಸ್ ಐದು ಕಾಮ ಮೈನಸ್ ಎರಡು ಅಥವಾ ಎರಡು ಐದು, ಎರಡು ಐದು. ನೋಡ್ರಲ್ಲ, ಮೊದಲನೇ ಸಂಖ್ಯೆ ಎರಡನೇದಕ್ಕಿಂತ ಎಷ್ಟು ಹೆಚ್ಚು? ಮೂರು ಹೆಚ್ಚು. ಐದು ಎರಡು ಬರಿಬೇಕಂತ. ಮೊದಲನೇದು ಯಾವುದಿಲ್ಲಿ ಕ್ರಮ ಬರೆದದ್ದು ಸರಿ ಆತ ನೋಡ್ರಿ. ಐದ ಮೊದಲು ಬರೀರಿ, ಆಮೇಲೆ ಎರಡು ಬರೀ. ಮೊದಲನೇ ಸಂಖ್ಯೆಯು ಎರಡನೇದಕ್ಕಿಂತ ಮೂರು ಹೆಚ್ಚೈತಿ. Minus two minus two plus minus three ಮಾಡ್ರಿ, ಪ್ಲಸ್ ತ್ರೀ ಮಾಡ್ರಿ, ಎಷ್ಟು ಬರ್ತದ? ಮೂರ ಎರಡು ಅಂದ್ರೆ ಬಂದು ಅಂದ್ರೆ ಉಲ್ಟಾ ಬರಿಬೇಕಂತ. ಇದನ್ನ ಹೆಂಗೆ ಬರೀರಿ ಸರಿ ಆಗ್ತದೆ, ಆರ್ಡರ್ ಕರೆಕ್ಟ್ ಆಗ್ತದೆ. ಇದನ್ನು ಮೈನಸ್ ಐದು ಮೈನಸ್ ಎರಡು ಬರೀ ಬದಲಿ ಮೈನಸ್ ಎರಡು ಮೈನಸ್ ಐದು ಬರೀ. ಮೈನಸ್ ಎರಡು ಕಾಮ ಮೈನಸ್ ಐದು, ಮೈನಸ್ ಐದಕ್ಕೆ ಪ್ಲಸ್ ಮೂರು ಕೂಡಿಸ್ರಿ, ಅವಾಗ ಮೈನಸ್ ಎರಡು ಬರ್ತದೆ. ಇದು ಮೂರು ಹೆಚ್ಚು ಅಂದಂಗೆ ಮೈನಸ್ ಎರಡು ಹೆಚ್ಚು, ಮೈನಸ್ ಎರಡು ದೊಡ್ಡದು ಇದ್ರಾಗ, ಮೈನಸ್ ಐದು ದೊಡ್ಡದಲ್ಲ, ಮೈನಸ್ ಮೈನಸ್ದಾಗ ಕಡಿಮೆ ಆದಂಗೆ ದೊಡ್ಡ ಹೋಕ್ಕವು. ಮೈನಸ್ ಟು ಮೈನಸ್ ಫೈವ್, ಇಲ್ಲಿ ಫೈವ್ ಟು ಬರಿಬೇಕು, ಅಲ್ಲಿ ಫೈವ್ ಟೂನ ಬರಿಬೇಕಂತ ಜೋಡಿ. ತಿಳಿತಾ? ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ವರ್ಗ ಸಮೀಕರಣದ ಆದರ್ಶ ರೂಪವು A X square plus B X plus C equal to zero. ಇದು ಸಿನಾಗೈತೆ ನೋಡಿ. A X square plus B X plus C equal to zero, ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಇಲ್ಲಿ ಸಮೀಕರಣ ಕೊಟ್ಟಿದ್ದಾರೆ, ಮೂಲಗಳ ಸ್ವಭಾವವನ್ನು ಬರಿಬೇಕಾಗಿದೆ. ಶೋಧಕ ಕಂಡುಹಿಡಿಬೇಕು ನಾವು, ಮೂಲಗಳ ಸ್ವಭಾವ ಹೇಳ್ಬೇಕಂದ್ರೆ B square minus four A C ನಮಗೆ ಶೋಧಕದ ಸೂತ್ರ. ಎ ಬಿ ಸಿ ಬೆಲೆಗಳೇನು? ಎ ಅಂದ್ರೆ ಒಂದದ, ಬಿ ಅಂದ್ರೆ ಎಕ್ಸ್ ಸ್ಕ್ವೇರ್ ಎಕ್ಸ್ನ ಸಹಗುಣಕ ಇಲ್ಲ ಅದು ಝೀರೋ, ಸಿ ಅಂದ್ರೆ ಮೈನಸ್ ಒಂಬತ್ತು. ಎ ಬಿ ಸಿ ಬೆಲೆಗಳು. B square minus four A C zero square minus four into A one C minus nine.
B square minus four A C zero ಹಂಗ ಉಳಿತಿದ್ದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಒಂಬತ್ತು ನಾಲ್ಕಲೆ ಮೂವತ್ತಾರು ಆಯಿತು. ಮೂವತ್ತಾರು ಅಂದರೆ ಇದು ಗ್ರೇಟರ್ ದೆನ್ ಜೀರೋ ಆಯ್ತು. ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ಏನು ಹೇಳ್ತೀರಿ? ವಾಸ್ತವ ಮತ್ತು ಭಿನ್ನ. ಮೂಲಗಳು ವಾಸ್ತವ ಮತ್ತು ಭಿನ್ನ ಅಂತಕ್ಕಂಥ ತಾಳೆ ಮಾಡ್ತೀವಿ, ತೀರ್ಮಾನ ಮಾಡ್ತೀವಿ. ಪೂರ್ಣ ಆಯ್ತಲ್ಲ? ಮುಂದಿನ ಪ್ರಶ್ನೆ, ಸಮೀಕರಣ ಕೊಟ್ಟಿದ್ದಾರೆ, ಮೂಲಗಳನ್ನು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. X square plus four x minus sixty is equal to zero ಬರ್ಕೋರಿ. X square plus four x minus sixty equal to zero. ಮೊದಲನೇ ಪದ ಕೊನೆಯ ಪದ ಗುಣಿಸಿದ್ರೆ ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್ ಬರ್ತೈತಿ. ಈ ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್ ಹೆಂಗೆ ಹೊಡಿಬೇಕು? ನಾಲ್ಕು ಎಕ್ಸ್ಗೆ ಹೊಂದಬೇಕು. ಹತ್ತು ಎಕ್ಸ್ ಮತ್ತು ಆರ್ ಎಕ್ಸ್ ಹೊಂತೈತಿ ನೋಡ್ರಿ. ಯಾವ್ದು ತೊಗೋಬೇಕು? ಮೈನಸ್ ಅಲ್ಲಿ ಪ್ಲಸ್ ಫೋರ್ ಎಕ್ಸ್ ಬರ್ಬೇಕು ಅಂದ್ರೆ ಇದನ್ನ ಪ್ಲಸ್ ತೊಗೋಬೇಕು, ಇದನ್ನ ಮೈನಸ್ ತೊಗೋಬೇಕು. ಹತ್ತು ಆರರ ವ್ಯತ್ಯಾಸ ಎಷ್ಟು ಬಂತು? ನಾಲ್ಕು ಎಕ್ಸ್ ಬಂತು. ಪ್ಲಸ್ ನಾಲ್ಕು ಎಕ್ಸ್ ಗುಣಿಸಿದ್ರೆ ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್ ಸರಿ ಹೋಗ್ತದೆ. ಸರಿ, ಈ ರೀತಿ ಹೊಡ್ಕೋರಿ ಮತ್ತು ಮಾಡ್ರಿ. ಎಕ್ಸ್ ಸ್ಕ್ವೇರ್ ಬರೆಯೋನು, ಪ್ಲಸ್ ಹತ್ತು ಎಕ್ಸ್ ಮೈನಸ್ ಆರು ಎಕ್ಸ್ ಪ್ಲಸ್ ಹತ್ತು ಎಕ್ಸ್ ಮೈನಸ್ ಆರು ಎಕ್ಸ್ ಮೈನಸ್ ಅರವತ್ತು ಈಕ್ವಲ್ ಟು ಎಷ್ಟು? ಝೀರೋ ಆಯ್ತು. ಇಲ್ಲಿ ಎಕ್ಸ್ ಸಾಮಾನ್ಯ ತೆಗೆದ್ರೆ ಎಕ್ಸ್ ಪ್ಲಸ್ ಟೆನ್ ಆಯಿತು, ಮೈನಸ್ ಆರ್ ಸಾಮಾನ್ಯ ತೆಗೆದ್ರೆ ಇಲ್ಲಿ ಕೂಡ ಎಕ್ಸ್ ಪ್ಲಸ್ ಟೆನ್ ಬರ್ತದೆ, ಈಕ್ವಲ್ ಟು ಏನಾಯಿತು? ಝೀರೋ ಆಯಿತು. ಎಕ್ಸ್ ಪ್ಲಸ್ ಟೆನ್ ಪೂರ್ತಿ ಸಾಮಾನ್ಯ ತಗೋರಿ. X plus ten into bracket x minus six is equal to ಎಷ್ಟಾಯಿತು? ಝೀರೋ ಆಯಿತು. ಅಂದರೆ x plus ten is equal to zero ಅಥವಾ x minus six is equal to zero. ಅಂದರೆ x is equal to minus ten ಅಥವಾ ಎಕ್ಸ್ is equal to ಎಷ್ಟಾಯಿತು? ಪ್ಲಸ್ ಆರ್ ಆಯಿತು. ತಿಳಿತಾ ಇಷ್ಟು? Minus ten plus six. ಮೂಲಗಳನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ರೆ ಮುಗೀತು, ಮತ್ತೇನೇನು ಮಾಡಬೇಕಾಗಿಲ್ಲ. ಮುಂದಿನ ಪ್ರಶ್ನೆ ಒಂದು ಅನ್ವಯಿಕ ಪ್ರಶ್ನೆ ಇದೆ ನೋಡಿ. ಒಂದು ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ ನಾಲ್ಕು ಸೆಂಟಿಮೀಟರ್ ಹೆಚ್ಚಾಗಿದೆ. ಒಂದು ತ್ರಿಭುಜ ಇದೆ, ಲಂಬಕೋನ ತ್ರಿಭುಜ ಅಂತ ಏನು ಹೇಳಿಲ್ಲವ, ಒಂದು ತ್ರಿಭುಜ ಇದೆ. ಇದು ತ್ರಿಭುಜದ ಪಾದ ಎ ಬಿ ಸಿ. ಹಾ, ಇದು ಎತ್ತರ ಆಗಿರಲಿ, ಇದು ಬೇಸ, ಆಮೇಲೆ ಇದು ಹೈಟ್ ಎಚ್. ಹ್ಮ್ ಇದೇನೇ ಎಡಿ ಐತಲ್ಲ, ಎಡಿ ಹೈಟ್ ಎತ್ತರ, ಇದು ಬಿ ಸಿ ಪಾದ.
ಒಂದು ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ ನಾಲ್ಕು ಸೆಂಟಿಮೀಟರ್ ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣ ನಲವತ್ತೆಂಟು ಸೆಂಟಿಮೀಟರ್. ಈ ಸಂಬಂಧವನ್ನು ಸ್ವಲ್ಪ ನಾವಿಲ್ಲಿ ಗುರುತಿಸ್ಕೋಬೇಕು. ಪಾದವು, ಪಾದ ಅಂದ್ರೆ ಬಿ, ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ, ನೋಡ್ರಿ ದತ್ತಾಂಶ ಏನೈತಿ ಇಲ್ಲಿ, ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ, ಎತ್ತರ ಅಂದ್ರೆ ಎಚ್ ಐತಿ, ಅದರ ಎರಡರಷ್ಟಕ್ಕಿಂತ ಅಂದ್ರೆ ಟೂ ಎಚ್, ಎತ್ತರದ ಎರಡರಷ್ಟಕ್ಕಿಂತ ನಾಲ್ಕು ಸೆಂಟಿಮೀಟರ್ ಹೆಚ್ಚಾಗಿದೆ. ಅಂದ್ರೆ B equal to two H plus four. ತಿಳಿತಿಲ್ಲ ನೋಡ್ರಿ ಇದು. ಒಂದು ತ್ರಿಭುಜದ ಪಾದವು, ಪಾದ ಅಂದ್ರೆ ಬಿ ಸಿ, ಈ ಪಾದವು ಅದರ ಎತ್ತರದ, ಎತ್ತರ ಅಂದ್ರೆ ಇದು ಎಡಿ, ಎತ್ತರದ ಎರಡರಷ್ಟಕ್ಕಿಂತ, ಎತ್ತರದ ಎರಡರಷ್ಟಕ್ಕಿಂತ ಅಂದ್ರೆ ಟು ಎಚ್, ನಾಲ್ಕು ಸೆಂಟಿಮೀಟರ್ ಹೆಚ್ಚಾಗಿದೆ, ಪ್ಲಸ್ ನಾಲ್ಕು ಮಾಡ್ಬೇಕು ಇಷ್ಟೇ. ಆಮೇಲೆ ಎತ್ತರ ಹೆಚ್ಚಾಗಿರಲಿ, ಬಿ ಎಷ್ಟ ಬಿ ಎಷ್ಟ ಬದಲಾವಣೆ ಹಿಂಗೆ ಕೊಟ್ಟಿದ್ದಾನೆ, ಎಚ್ ಲಿಂಕ ಎಚ್ದಾಗ ಕನ್ವರ್ಟ್ ಆಕತ್ತೆ ಇಕ್ವೇಶನ್ ಅದು. ಈಗ ತ್ರಿಭುಜದ ವಿಸ್ತೀರ್ಣ ಬರೀರಿ, ತ್ರಿಭುಜದ ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ ಇಕ್ವಲ್ ಎಷ್ಟು ಕೊಟ್ಟಾನ? ನಲವತ್ತೆಂಟು ಕೊಟ್ಟಾನ, ನಲವತ್ತೆಂಟು ಚದರ ಸೆಂಟಿಮೀಟರ್. ಆದ್ರೆ ನಿಮಗೆಲ್ಲ ಗೊತ್ತೈತಿ ತ್ರಿಭುಜದ ವಿಸ್ತೀರ್ಣ ಇಕ್ವಲ್ ಏನು? ಒಂದು ಎರಡು ಅಂಶ ಪಾದ ಗುಂಡ್ಲೆ ಎತ್ತರ. ಆ ಸಂಬಂಧ ಉಪಯೋಗ ಮಾಡ್ಕೋಬೇಕು. ಒಂದೆರಡು ಅಂಶ ಬರೀರಿ, ಪಾದ ಗುಂಡ್ಲೆ ಎತ್ತರ, ಪಾದ ಗುಂಡ್ಲೆ ಎತ್ತರ ಈಕ್ವಲ್ ಟು ಫಾರ್ಟಿ ಏಟ್ ಬರೀರಿ. ಒನ್ ಬೈ ಟು ಇಂಟು ಪಾದ, ಪಾದ ಬಿ ಸಿ, ಬಿನೇ ಇರಲಿ, ಆದರೆ ಬಿದ ಬೆಲೆ ಎಷ್ಟೈತೆ ಅದು? ಟೂ ಎಚ್ ಪ್ಲಸ್ ಫೋರ್ ಅಂತ ಹಾಕೊಂಡ ಬಿಡ್ರಿ. ಎತ್ತರ ಎಷ್ಟೈತಿ? ಎಚ್ ಐತಿ, ಎತ್ತರ ಎಚ್ ಐತಿ, ಈಕ್ವಲ್ ಟು ಎಷ್ಟಾಯ್ತು? ಫಾರ್ಟಿ ಏಟ್ ಆಯ್ತು. ಈ ಎರಡು ಕಡೆ ಹೊರೆ ಗುಣಾಕಾರ ಮಣ್ಣು, H into two H, two H square, H into two H two H square, H into four, H into four plus four H equal to two into forty eight, two into forty eight, two H square plus four H minus ninety six ಅಲ್ಲ ಈಕ್ವಲ್ ಟು ಝೀರೋ. ನಲ್ವತ್ತೆಂಟು ಎರಡಲೇ ತೊಂಬತ್ತಾರು, ಎರಡರಿಂದ ಭಾಗ ಹೋಗ್ತೈತಿ ಈಗ ಭಾಗ, divide by two, H square plus two H minus forty eight equal to zero. ಈಗ ನಲ್ವತ್ತೆಂಟು ಎಚ್ ಸ್ಕ್ವೇರ್ ಬಂತು, minus forty eight H square. ಇದನ್ನ ಹೆಂಗೆ ಹೊಡಿತೀರಿ ನೋಡಿ, ಎಂಟ ಆರ, ಎಂಟು ಎಚ್ ಮತ್ತು ಆರ್ ಎಚ್, ಇಲ್ಲಿ ಟು ಎಚ್ ಬರ್ಬೇಕಂದ್ರೆ ಇದನ್ನ ಪ್ಲಸ್ ತಗೋರಿ, ಇದು ಮೈನಸ್ ತಗೋರಿ, ಈಕ್ವಲ್ ಟು ಟು ಎಚ್ ಬಂತು. ಗುಣಿಸಿದ್ರೆ minus forty eight H square ಬಂತು ನೋಡ್ರಿ.
ತಿಳಿ ತಿಳುವಳಿಕೆ ಆಯ್ತಾ ಇಲ್ಲ ಅದು ಎಲ್ಲರಿಗೂ? ಇದು ಹತ್ತಿತ್ತಿಲ್ಲ ತಲೆಗೆ? ಇದೆಲ್ಲರಿಗೂ ಗೊತ್ತಾಯ್ತು? ಸರಿ. H square plus eight h minus six h minus forty eight equal to zero. ಈ ಗುಂಪಿನಾಗ ಎಚ್ ಸಾಮಾನ್ಯ ತೆಗೀರಿ, ಎಚ್ ಪ್ಲಸ್ ಏಟ್. ಎರಡನೇ ಗುಂಪಿನಾಗ ಆರ್ ಸಾಮಾನ್ಯ ತೆಗೀರಿ, h plus eight is equal to ಎಷ್ಟು? ಝೀರೋ ಆಯಿತು. ಎಚ್ ಪ್ಲಸ್ ಏಟ್ ಎರಡು ಕಡೆ ಐತಿ. H plus eight into bracket h minus six is equal to zero. ಅಂದರೆ h plus eight is equal to zero ಅಥವಾ h minus six is equal to zero. ಅಂದರೆ h is equal to minus ಎಂಟು ಅಥವಾ ಎಚ್ is equal to ಆರು. ಋಣ ಬೆಲೆ ಬಿಡಬೇಕಿಲ್ಲ, ಯಾಕಂದ್ರೆ ಎಚ್ ಅಂದರೆ ಎತ್ತರ, ಅದು ಋಣಾತ್ಮಕವಾಗಿರಂಗಿಲ್ಲ. ಪರಿಗಣಿಸಬಹುದಾದ ಬೆಲೆ ಎಚ್ ಈಕ್ವಲ್ ಟು ಎಷ್ಟು ಬಂತು? ಆರು ಬಂತು. ಇನ್ನು ಮೀಟರ್ದಾಗ ಅದಾವ, ಸೆಂಟಿಮೀಟರ್ದಾಗ ಅದಾವ ನೋಡ್ರಿ, ಸೆಂಟಿಮೀಟರ್ದಾಗ ಅದಾವ. ತ್ರಿಭುಜದ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡ್ಲಿಕ್ಕೆ ಹೇಳಿದಾರ. ಆದ್ದರಿಂದ ತ್ರಿಭುಜದ ಪಾದ ತ್ರಿಭುಜದ ಪಾದ equal to B, B equal to two h plus four ಐತಿ ಇಲ್ಲಿ. ಟೂ ಎಚ್ ಪ್ಲಸ್ ಫೋರ್ ಅಂದ್ರೆ two into six plus four, two into six plus four, ಎರಡು ಆರ್ಲೆ ಹನ್ನೆರಡು ಪ್ಲಸ್ ನಾಲ್ಕು, ಹನ್ನೆರಡು ಪ್ಲಸ್ ನಾಲ್ಕು ಹದಿನಾರು ಸೆಂಟಿಮೀಟರ್. ಅಂದ್ರೆ ಪಾದ ಬಿ ಈಕ್ವಲ್ ಟು ಎಷ್ಟಾಯ್ತು? ಹದಿನಾರು ಸೆಂಟಿಮೀಟರ್. ಆಮೇಲೆ ತ್ರಿಭುಜದ ಎತ್ತರ, ತ್ರಿಭುಜದ ಎತ್ತರ ನೇರವಾಗಿನೇ ಇದು ಎಚ್ ಎಷ್ಟು ಬಂದದ? ಆರು ಸೆಂಟಿಮೀಟರ್ ಬಂದದ. ಇಷ್ಟಾದರೆ ಲೆಕ್ಕಾಚಾರ ಈ ಪ್ರಶ್ನೆಗೆ ಪೂರ್ಣ ಆಯಿತು.